ನೋಡಿ, ಮ್ಯಾಜಿಕಲ್ ಅನ್ನುವಂಥ ವೆಯ್ಟ್ ಲಾಸ್ ಡ್ರಿಂಕ್ ರೆಡಿ ಆಗ್ತಾ ಇದೆ. ತುಂಬಾ ಸುಲಭವಾಗಿ ಮಾಡ್ಬೋದಾದಂಥದ್ದು, ತುಂಬಾ ಎಫೆಕ್ಟಿವ್ ಆಗಿರುವಂಥದ್ದು. ಒಂದು ತಿಂಗಳಲ್ಲಿ ನಿಮಗೆ ಮೂರರಿಂದ ನಾಲ್ಕು ಕೆ ಜಿ ಆದರೂ ವೆಯ್ಟ್ ಕಮ್ಮಿ ಆಗುತ್ತೆ ನೀವು ಈ ಡ್ರಿಂಕನ್ನು ಕುಡಿದ್ಬಿಟ್ಟು ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ.
ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಸೇಫಾಗಿ, ನ್ಯಾಚುರಲ್ ಆಗಿ, ತುಂಬ ಪರಿಣಾಮಕಾರಿಯಾಗಿ, ತುಂಬ ಬೇಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿಗಿದೆಯಲ್ವ, ಇದಕ್ಕಿಂತ ಒಳ್ಳೆಯ ಟಿಪ್ಸ್ ಅಥವಾ ಇದಕ್ಕಿಂತ ಒಳ್ಳೆಯ ಮನೆಮದ್ದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಇದು ಅಷ್ಟೊಂದು ಪರಿಣಾಮಕಾರಿಯಾಗಿರುವಂಥ ಮನೆಮದ್ದು. ಯಾಕೆ, ಏನು ಎಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಈ ಮ್ಯಾಜಿಕಲ್ ವೆಯ್ಟ್ ಲಾಸ್ ಡ್ರಿಂಕನ್ನು ಮಾಡೋದು ಎಷ್ಟು ಸುಲಭ ಅಂತಂದರೆ, ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್.
ಮೊದಲಿಗೆ ಈ ಮ್ಯಾಜಿಕಲ್ ಡ್ರಿಂಕನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಕೆಲವೇ ಕೆಲವು ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್.
ಅದರಲ್ಲಿ ಒಂದು ನಮಗೆ ಜೀರಿಗೆ, ಇನ್ನೊಂದು ಅಜ್ವಾನ್ ಅಥವಾ ಇದಕ್ಕೆ ಓಮಕಾಳು ಅಂತ ಕೂಡ ಕರೀತಾರೆ, ಮತ್ತೊಂದು ಏನು ಅಂತಂದರೆ ಚಕ್ಕೆ.
ಸ್ವಲ್ಪ ಜೀರಿಗೆ, ಸ್ವಲ್ಪ ಓಮ ಕಾಳು, ಅಜ್ವಾನ್ ಅಂತೀವಲ್ವ ಅದು, ಆಮೇಲೆ ಒಂದು ತುಂಡು ಚಕ್ಕೆ.
ಇದಿಷ್ಟೂ ಕೂಡ ಎಲ್ಲದೂ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು.
ನಿಮಗೆ ಚಕ್ಕೆ ಏನು ಜಾಸ್ತಿ ಬೇಕಾಗಲ್ಲ, ಜಸ್ಟ್ ಒಂದು ತುಂಡು ಇದ್ದರೆ ಸಾಕು.
ಮೊದಲಿಗೆ ನಮಗೆ ಒಂದು ಎರಡು ಗ್ಲಾಸಷ್ಟು ಕುಡಿಯುವಂಥ ನೀರು ಬೇಕಾಗುತ್ತೆ. ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಪಾತ್ರೆಗೆ ಹಾಕ್ಕೊಂಡಾದ ನಂತರ ಒಂದು ಟೀ ಸ್ಪೂನು, ದೊಡ್ಡ ಟೇಬಲ್ ಸ್ಪೂನಲ್ಲ, ಟೀ ಸ್ಪೂನಲ್ಲಿ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಓಮಕಾಳು, ಓಮಕಾಳು ಜೀರಿಗೆಯ ಅರ್ಧ ಭಾಗದಷ್ಟು, ಮತ್ತು ಒಂದು ಚಿಕ್ಕ ತುಂಡು ಚಕ್ಕೆ, ಇಷ್ಟೇ ಸಾಕು. ಓಕೆ, ಇದನ್ನೇನು ಜಜ್ಜಿಬಿಟ್ಟು ಹಾಕುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೀರಿಗೆ ಹಾಕಿ ಕುದಿಲಿಕ್ಕೆ ಇಡುವಂಥದ್ದು. ಇದೊಂದು ಐದು ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ಬೆಳಿಗ್ಗೆನೇ ಈ ಡ್ರಿಂಕನ್ನು ಮಾಡಿ, ಅದು ಯಾಕೆ ಅಂತ ನಾನು ಹೇಳ್ತೇನೆ. ಐದು ನಿಮಿಷ ಕುದಿದಾದ ನಂತರ ಕೆಳಗಡೆ ಇಳಿಸ್ಬಿಡಿ. ಇದನ್ನ ಜಾಸ್ತಿ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ನೀವು ಬಿಸಿ ಇರುವಾಗಲೇ ಇದನ್ನ ಸೋಸ್ಕೊಂಡು ನೀವೇನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ಯಾವುದಾದ್ರೂ ಫ್ಲಾಸ್ಕ್ ಇದ್ದರೆ, ಅಂದರೆ ಬಿಸಿ ಉಳಿಯುತ್ತಲ್ವ, ಟೀ ಕಾಫಿ ಎಲ್ಲ ನಾವು ಇಡ್ತೀವಲ್ವ, ಆ ಥರ ಫ್ಲಾಸ್ಕಿಗೆ ಹಾಕಿಬಿಟ್ಟು ಇದನ್ನ ಇಟ್ಕೋಬೇಕು. ಇದು ಯಾಕೆ ಅಂತ ಹೇಳ್ತೀನಿ. ಯಾಕಂತಂದರೆ ಇದನ್ನ ಬಿಸಿ ಇರುವಾಗಲೇ ನಾವು ಕುಡಿಯುವಂಥದ್ದು. ಯಾವಾಗ ಯಾವಾಗ ಕುಡಿಬೇಕು ಅಂತಂದರೆ, ಒಂದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀವು ಬ್ರಷ್ ಮಾಡಿಕೊಂಡು ನೀರನ್ನು ಕುಡಿಯುವಂಥ ಅಭ್ಯಾಸ ಇದ್ದರೆ ಬೇಕಾದರೆ ಒಂದು ಗ್ಲಾಸ್ ನೀರು ಕುಡೀರಿ. ಅದಾದ ನಂತರ ಒಂದು ಹದಿನೈದು ನಿಮಿಷ ಬಿಟ್ಟು ಈ ಡ್ರಿಂಕನ್ನು ರೆಡಿ ಮಾಡಿಕೊಂಡು ಒಂದು ಗ್ಲಾಸ್ ಬೆಳಿಗ್ಗೆನೆ ಬಿಸಿ ಬಿಸಿ ಟೀ ಕುಡಿಯೋ ಥರ ಕುಡಿದ್ಬಿಡಿ. ಅದಾದ ನಂತರ ಸಾಯಂಕಾಲ ಇನ್ನೂ ಒಂದು ಗ್ಲಾಸ್ ಬಿಸಿ ಇರುವಾಗಲೇ ಕುಡೀಲಿ. ಅದಕ್ಕೆ ಹೇಳಿದ್ದು ಫ್ಲಾಸ್ಕಲ್ಲಿ ಹಾಕಿಡಿ ಅಂತ.
ನೀವು ದಿನಕ್ಕೆ ಎರಡು ಸರಿ ಈ ಡ್ರಿಂಕ್ಸನ್ನು ಕುಡಿದ್ಬಿಟ್ಟು ಬೆಳಗ್ಗೆ ಒಂದು ಸರಿ ಮೂವತ್ತು ನಿಮಿಷ ವಾಕ್ ಮಾಡಿದರೆ, ಬ್ರಿಸ್ಕ್ ವಾಕ್ ಮಾಡಿದರೆ ನೀವು ಮೂರರಿಂದ ನಾಲ್ಕು ಕೆ ಜಿ ಒಂದು ತಿಂಗಳಲ್ಲಿ ವೆಯ್ಟ್ ಖಂಡಿತ ಲಾಸ್ ಆಗ್ತೀರ. ಅದನ್ನ ತಪ್ಪಿಸೋಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಯಾಕಂತಂದರೆ ಈ ಮನೆಮದ್ದು ಅಷ್ಟು ಎಫೆಕ್ಟಿವ್. ಇದನ್ನ ನಾನು ಟ್ರೈ ಮಾಡಿ ಹಿಂದೆ ರಿಸಲ್ಟ್ ಅನುಭವಿಸಿದ್ದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು ಅಷ್ಟೊಂದು ಗ್ಯಾರಂಟಿಯಿಂದ. ಯಾಕಂತಂದರೆ ಈ ಜೀರಿಗೆ ಇರ್ಬೋದು ಅಥವಾ ಓಮಕಾಳು ಅಥವಾ ಈ ಚಕ್ಕೆ ಇದೆಯಲ್ವ, ಇದು ನಮ್ಮ ದೇಹದಲ್ಲಿರುವಂಥ ಬೇಡದ ಕೊಬ್ಬನ್ನು ಕರಗಿಸಲಿಕ್ಕೆ, ನಮ್ಮ ಮೆಟಬಲಿಸಮನ್ನು ಇಂಪ್ರೂವ್ ಮಾಡೋದಕ್ಕೆ, ಡೈಜೆಷನನ್ನು ಇಂಪ್ರೂವ್ ಮಾಡೋದಕ್ಕೆ, ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ, ಇಮ್ಯುನಿಟಿ ಪವರನ್ನು ವೃದ್ಧಿ ಮಾಡೋದಕ್ಕೆ, ದಿನಪೂರ್ತಿ ನಮ್ಮನ್ನು ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು.
ಸೊ ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಒಂದಿನ ಮಾಡಿ ಎರಡನೇ ದಿನ ಮಾಡದೇ ಇದ್ದರೆ ನಿಮಗೆ ರಿಸಲ್ಟ್ ಸಿಗಲ್ಲ. ಕಂಟಿನ್ಯೂಸ್ ಆಗಿ ಮಾಡಿದರೆ ಅಷ್ಟೇ ನಮಗೆ ಯಾವುದೇ ಮನೆ ಮದ್ದಿರ್ಬೋದು ಅದು ಯಾವುದೇ ಮದ್ದಿದು ನಮಗೆ ಆ ಎಫೆಕ್ಟ್ ಕಾಣುವಂಥದ್ದು. ಇದು ಎಲ್ರಿಗೂ ಆಲ್ಮೋಸ್ಟ್ ಸೇಫ್. ಯಾರಿಗೆ ಅಂತಂದರೆ ಬಾಣಂತಿಯರಿದ್ದರೆ, ಗರ್ಭಿಣಿಯರಿದ್ದರೆ, ಅಥವಾ ನಿಮಗೇನಾದರೂ ಮೆಡಿಕೇಷನಲ್ಲಿದ್ದರೆ, ಕಿಡ್ನಿಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆ ಇದ್ದು ನೀವು ಮೆಡಿಕೇಷನಲ್ಲಿದ್ದರೆ, ಅಥವಾ ಕೆಲವರು ಬ್ಲಡ್ ತಿನ್ನಾಗಲಿಕ್ಕೆ ಈ ಮೆಡಿಸಿನ್ಸ್ ಎಲ್ಲ ತಗೊತಾರಲ್ವ, ಅಂಥವರಿಗೆ ಈ ಓಮ್ ಕಾಳೆಲ್ಲ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಸಿವಿಯರ್ ಆಗಿ ಆ್ಯಸಿಡಿಟಿ ಇರುವವರಿಗೆ, ತುಂಬ ಜಾಸ್ತಿ ಗ್ಯಾಸ್ಟ್ರಿಕ್ ಅಥವಾ ಆ್ಯಸಿಡಿಟಿ ಪ್ರಾಬ್ಲಮ್ ಅಥವಾ ಹೊಟ್ಟೆಯಲ್ಲಿ ಅಲ್ಸರೆಲ್ಲ ಇರುತ್ತಲ್ಲ, ಅಂಥವರಿಗೆ ಈ ಓಮ್ ಕಾಳು ಇದೊಂದು ಸ್ವಲ್ಪ ನಿಮಗೆ ಸೆನ್ಸೇಷನನ್ನು ಜಾಸ್ತಿ ಮಾಡ್ಬೋದು ಅಥವಾ ಅಷ್ಟೊಂದು ಒಳ್ಳೆಯದಲ್ಲ ಅಂತಾರೆ. ಅದು ಬಿಟ್ಟರೆ ಬೇರೆ ಎಲ್ರಿಗೂ ಇದೆಯಲ್ವ, ತುಂಬ ಅಂತಂದರೆ ತುಂಬ ಒಳ್ಳೆಯದು. ನಾರ್ಮಲ್ ಆಗಿ ಆರೋಗ್ಯವಾಗಿರೋರಿಗೆ ಇದರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಇನ್ಫ್ಯಾಕ್ಟ್ ನಿಮ್ಮ ಆರೋಗ್ಯನ ಇದು ಡಬಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಸ್ಟ್ರಿಕ್ಟಾಗಿ ಡಯಟನ್ನು ಅಥವಾ ಹಾರ್ಡ್ ವರ್ಕೌಟನ್ನು ಮಾಡಿಬಿಟ್ಟು ಫಾಲೋ ಮಾಡಿಬಿಟ್ಟು ನಮಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಕಷ್ಟ ಅನ್ನೋರಿಗೆ ಇದೆಯಲ್ವ, ಇದು the best. ತುಂಬ ಅಂತಂದರೆ ತುಂಬ ಸಿಂಪಲ್ ಆಗಿರುವಂಥ ಮೆಥಡ್. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ರಿಸಲ್ಟನ್ನು ಮರೀದೆ ತಿಳಿಸಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡೋದಕ್ಕೂ ಮರಿಬೇಡಿ, ಯಾಕಂತಂದರೆ ಇದರಿಂದ ತುಂಬ ಉಪಯೋಗ ಆಗ್ಬೋದು. Thanks ಎಲ್ರಿಗೂ.